ಇವತ್ತು ನಾವು ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ರನ್ನ ಬೆಳಗಲಿಯಲ್ಲಿರುವ ಶ್ರೀ ಅಮೃತೇಶ್ವರ ಅಥವಾ ಗ್ರಾಮದಲ್ಲಿ ಕರೆಯುವ ಈಶ್ವರಲಿಂಗ ದೇವಸ್ಥಾನದ ಬಗ್ಗೆ ತಿಳಿದುಕೊಳ್ಳೋಣ. ಈ ದೇವಸ್ಥಾನವು ಕೆಂಪು ಮರಳು ಮಿಶ್ರಿತ ಕಲ್ಲಿನಿಂದ ನಿರ್ಮಾಣವಾಗಿದೆ. ಮಂದಿರದ ಒಳಗಡೆ ಇರುವ ಲಿಂಗವು ಕರ್ನಾಟಕದಲ್ಲಿಯೇ ಎರಡನೇ ಅತಿ ದೊಡ್ಡ ಲಿಂಗವಾಗಿದೆ. ಈ ದೇವಾಲಯದ ಗರ್ಭಗುಡಿಯ ಶಿವಲಿಂಗದ ಮೇಲೆ ಪ್ರತಿ ವರ್ಷ ಯುಗಾದಿಯ ದಿವಸ ಸೂರ್ಯನ ಕಿರಣಗಳು ಲಿಂಗದ ಮೇಲೆ ಬೀಳುತ್ತವೆ. ಮುಂದೆ ನವರಂಗ ಮಂಟಪವಿದೆ, ನಂದಿ ವಿಗ್ರಹವಿದೆ. ಇದನ್ನು ಕಟ್ಟಿಸಿದರ ಬಗ್ಗೆ ಇತಿಹಾಸಕಾರರಲ್ಲಿ ಭಿನ್ನಾಭಿಪ್ರಾಯವಿದೆ. ಗ್ರಾಮಸ್ಥರೇ ಹೇಳುವ ಹಾಗೆ ಇದನ್ನು ಚೋಳರಾಜನು ಕಟ್ಟಿಸಿದನು ಎಂದು ಹೇಳುತ್ತಾರೆ. ಮತ್ತೊಂದು ದಾಖಲೆಗಳ ಪ್ರಕಾರ ಇಮ್ಮಡಿ ಪುಲಿಕೇಶಿಯು ಉತ್ತರದ ದಂಡಯಾತ್ರೆ ಹೋಗುವಾಗ ಈ ದೇವಸ್ಥಾನದ ಗರ್ಭಗುಡಿಯನ್ನು ಕಟ್ಟಿಸಿದನೆಂದು ಹೇಳುತ್ತಾರೆ. ಅದಕ್ಕೆ ಸಮೀಪದ ಉದಾಹರಣೆಗಳೆಂದರೆ ಚಿಕ್ಕೋಡಿ ತಾಲೂಕಿನ ಕಬ್ಬೂರ್ ಗ್ರಾಮದ ಕಲ್ಮೇಶ್ವರ ದೇವಸ್ಥಾನ, ರಾಯಬಾಗ್ ನಗರದ ಬಕನಾಥ ಮಂದಿರ, ಕೃಷ್ಣಾ ನದಿಯ ದಂಡೆಯ ಮೇಲಿರುವ ಖಿದ್ರಾಪುರ ಕೋಪೇಶ್ವರ ದೇವಸ್ಥಾನಗಳು ಇದೇ ಶೈಲಿಯಲ್ಲಿವೆ ಎಂದು ಒಂದಕ್ಕೊಂದು ಸಾಮ್ಯತೆಯನ್ನು ಹೊಂದಿವೆ. ರನ್ನನು ಸಹ ಈ ದೇವಸ್ಥಾನಕ್ಕೆ ಬರುತ್ತಿದ್ದ ಎಂಬ ಮಾಹಿತಿ ಇದೆ. ಈ ಮಂದಿರಕ್ಕೆ ಕಲ್ಲಿನ ಬಾಗಿಲುಗಳಿದ್ದವು. ಮಂದಿರದ ತಳಭಾಗವು ನಕ್ಷತ್ರಾಕಾರವಾಗಿದೆ. ಈ ಮಂದಿರದಿಂದ ರಾಮಲಿಂಗೇಶ್ವರ ದೇವಸ್ಥಾನಕ್ಕೆ ಸುರಂಗ ಮಾರ್ಗವಿದೆ ಎಂದು ಹಿರಿಯರು ಹೇಳುತ್ತಾರೆ. ಕಾಳಭೈರವ ಮಂಟಪ, ವಿಷ್ಣುವಿನ ಮಂಟಪ, ನಾರಾಯಣ ಮೂರ್ತಿ, ಕೃಷ್ಣನ ಮೂರ್ತಿಯೂ ಸಹ ದೇವಸ್ಥಾನದ ಒಳಗಡೆ ಇದೆ. ಪ್ರತಿ ಶಿವರಾತ್ರಿಯಂದು ಅತಿ ವಿಜೃಂಭಣೆಯಿಂದ ಕಾರ್ಯಕ್ರಮಗಳು ನಡೆಯುತ್ತವೆ. ಗ್ರಾಮದಲ್ಲಿ ಅನೇಕ ದೇವಸ್ಥಾನಗಳು ನಶಿಸಿ ಹೋಗುತ್ತಿವೆ. ಅವುಗಳಲ್ಲಿ ರೂಪಿಣಿ ದೇವಾಲಯ, ಚೋಳರಾಜನ ದೇವಾಲಯ, ಕಾಳೇಶ್ವರ ದೇವಾಲಯಗಳಿವೆ. ಈಗ ನಮಗೆ ಬುನಾದಿ ಮಾತ್ರ ನಮಗೆ ಕಾಣಲು ಸಿಗುತ್ತವೆ. ಕಾಲಾಂತರದಲ್ಲಿ ನಶಿಸಿ ಹೋದ ದೇವಸ್ಥಾನದ ಕಲ್ಲುಗಳಿಂದ ಜನರು ಬಾವಿಗಳನ್ನು ನಿರ್ಮಾಣ ಮಾಡಿದ್ದರೆಂದು ಗ್ರಾಮದ ಗ್ರಾಮಸ್ಥರು ಹೇಳುತ್ತಾರೆ. ಬಾವಿಗಳನ್ನು ನೋಡಿದರೆ ನಮಗೆ ಗೊತ್ತಾಗುತ್ತದೆ. ಎರಡು ಸಾವಿರದ ಒಂದರಲ್ಲಿ ಕರ್ನಾಟಕ ಸರ್ಕಾರ ಮತ್ತು ಪುರಾತತ್ವ ಇಲಾಖೆಯವರು ಈ ದೇವಸ್ಥಾನವನ್ನು ಪುನರುಜ್ಜೀವನಗೊಳಿಸಿದರು ಎಂದು ಗ್ರಾಮದ ಹಿರಿಯರು ಹೇಳುತ್ತಾರೆ. ಧನ್ಯವಾದಗಳು.